Hi friends, welcome to U R Kitchen. ಇವತ್ತು ನಾನು ಮಟನ್ ದಮ್ ಬಿರಿಯಾನಿ ಯಾವ ರೀತಿ ಮಾಡೋದು ಅಂತ ಸುಲಭವಾದ ರೀತಿಯಲ್ಲಿ ತೋರಿಸ್ತಾ ಇದ್ದೀನಿ. ಬೇಕಾಗಿರುವ ಸಾಮಗ್ರಿಗಳು: ಬಿರಿಯಾನಿ ಪೌಡರು, ಗರಂ ಮಸಾಲ, ಕಸೂರಿ ಮೇಥಿ, red chilli powder, homemade powder, ಅರಿಶಿನ ಪುಡಿ, ಹಾಗೆ ಒಂದು ಲಿಂಬೆಹಣ್ಣು ಅರ್ಧ ಹೋಳು, ನಂತರ ಮೊಸರು, ಟೊಮಾಟೊ, ಪುದೀನ, ಹಾಗೆ ಹಸಿಮೆಣಸಿನ್ಕಾಯಿ, ಪುದೀನ, ಸಾಂಬಾರು ಸೊಪ್ಪು, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಹೋಲ್ ಸ್ಪೈಸಸ್ ಎಲ್ಲ. ನಾನು ಈಗ ಬೇರೆ ಬೇರೆ ಪ್ಲೇಟಲ್ಲಿ ತಗೊಂಡಿದ್ದೀನಿ, ನಿಮ್ಗೆ ಕನ್ಫ್ಯೂಸ್ ಆಗಬಾರ್ದು ಅಂತ. ಹಾಗೆ ಮಟನನ್ನು ತೊಳೆದು ಇಟ್ಕೊಂಡಿದ್ದೀನಿ. ಇಲ್ಲಿ ಕುಕ್ಕರಿಗೆ ಎಣ್ಣೆ, ಈರುಳ್ಳಿಯನ್ನು ಎರಡು ಕಟ್ ಮಾಡಿ ತೊಗೊಂಡಿದ್ದೀನಿ ಒಗ್ಗರಣೆ ಹಾಕಲಿಕ್ಕೆ ಅಂತ. ನಂತರ ಒಗ್ಗರಣೆಗೆ ಮಟನನ್ನು ಹಾಕಿ ಕ್ಲೀನಾಗಿ ಮಿಕ್ಸ್ ಮಾಡಿ ಬೇಯಬೇಕಾದ್ರೆ ಸ್ವಲ್ಪ ಅರಿಶಿನ ಪೌಡ್ರನ್ನು ಹಾಕಿ. ಆ ಕಡೆ ಮಟನ್ ಬೇಯ್ತಾ ಇರುತ್ತೆ, ಈ ಕಡೆ ನಾವೀಗ ಒಂದು ಪ್ಲೇಟಲ್ಲಿರೋ ಎಲ್ಲ ಸಾಮಗ್ರಿಗಳನ್ನು ಈಗ ರುಬ್ಬಕ್ಕೆ ನಾನು ಹಾಕ್ತಾಯಿದ್ದೀನಿ ಮಿಕ್ಸಿಗೆ. ಇವೆಲ್ಲವನ್ನು ಗ್ರೈಂಡ್ ಮಾಡ್ಕೊಂಡು ನಾನು ಆದಮೇಲೆ ಮಟನ್ ಆ ಕಡೆ ಬೆಂದಿದೆ ಅಲ್ವ, ಅಲ್ಲಿ ನೀರನ್ನು ಹಾಕಿ ಈಗ ಎರಡೂವರೆ ಲೋಟ ನೀರನ್ನು ಹಾಕಿ ನಾನು ಮಟನನ್ನು ಐದು ವಿಸಲಿಗೆ ಬಿಡ್ತಾಯಿದ್ದೀನಿ. ಆ ಕಡೆ ಕುಕ್ಕರ್ ಇಟ್ಟಿದ್ದೀನಿ. ಈ ಹಾಗೆ ಒಂದು ಪಾತ್ರೆಯಲ್ಲಿ ಎಣ್ಣೆ, ಈರುಳ್ಳಿ, ಪುದೀನ ಸೊಪ್ಪು, ಹಾಗೆ ಸಣ್ಣಗೆ ಹೆಚ್ಚಿರೋ ಟೊಮಾಟೊ, ಸ್ವಲ್ಪ ಉಪ್ಪು, ರುಬ್ಬಿರೋ ಮಸಾಲೆ, ಕಸೂರಿ ಮೇಥಿ ಎಲ್ಲವನ್ನು ಹಾಕಿ ಕ್ಲೀನಾಗಿ ಮಿಕ್ಸ್ ಮಾಡಬೇಕು. ಇನ್ನೊಂದು ಪ್ಲೇಟಲ್ಲಿ ಪೌಡ್ರುಗಳಿತ್ತಲ್ವ, ಆ ಪೌಡ್ರು ಸಹ ಈಗ ನಾನು ಹಾಕ್ತಾಯಿದ್ದೀನಿ. ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಆಗಿ. ಎಲ್ಲವನ್ನು ಕ್ಲೀನಾಗಿ ಮಿಕ್ಸ್ ಮಾಡಿ. ಮಿಕ್ಸಿ ಜಾರ್ ತೊಳೆದಿರೋ ನೀರನ್ನು ಹಾಕಿ ಹಸಿ ಸ್ಮೆಲ್ ಹೋಗೋವರೆಗೂ ಕ್ಲೀನಾಗಿ ಮಿಕ್ಸ್ ಮಾಡಿ, ತುಂಬ ಚೆನ್ನಾಗಿರುತ್ತೆ ನೋಡಿ. ಈಗ ಮೊಸರು ಹಾಕ್ತಾಯಿದ್ದೀನಿ ನಾನು. ಮೊಸರು ಹಾಕಿದರೆ ಮಟನ್ ಸ್ವಲ್ಪ ಬೇ ಚೆನ್ನಾಗಿ ಬೇಯುತ್ತೆ. ಎಲ್ಲ ಬೆಂದಾದಮೇಲೆ ನೀರನ್ನು ಸೇರಿಸ್ಬೇಕು. ನಾನು ಎರಡು ಲೋಟ ಸೋನಾ ಮಸೂರಿ ಅಕ್ಕಿಯನ್ನು ತಗೊಂಡಿದ್ದೀನಿ. ಒಂದು ಲೋಟಕ್ಕೆ ಎರಡೂವರೆ ಲೋಟ ಅಷ್ಟು ನೀರನ್ನು ಮೆಜರ್ಮೆಂಟ್ ಹಾಕ್ತಾಯಿದ್ದೀನಿ. ಈಗ ನೋಡಿ, ಕುಕ್ ಮಟನ್ ಬೆಂದಿದೆ. ಈ ಒಗ್ಗರಣೆ ಪಾತ್ರೆಯೂ ರೆಡಿಯಾಗಿದೆ. ಒಗ್ಗರಣೆ ಪಾತ್ರೆಯಲ್ಲಿ ಈಗ ಮಟನ್ ಬೆಂದಿರೋದನ್ನು ಈ ಕಡೆ ನೀರಿಗೆ ಹಾಕ್ತಾಯಿದ್ದೀನಿ. ಲಿಂಬೆಹಣ್ಣು ಹಿಂಡಿ ಕುದೀತಾ ಇದೆ ನೀರು. ಈಗ ಕುದಿಯೋ ನೀರಿಗೆ ಅಕ್ಕಿನ ಮಿಕ್ಸ್ ಮಾಡ್ತಾಯಿದ್ದೀನಿ. ನಂತರ ಅಕ್ಕಿಯನ್ನು ಮುಕ್ಕಾಲು ಭಾಗ ಬೆಂದಾದಮೇಲೆ ಒಂದು ಪ್ಲೇಟನ್ನು ಮುಚ್ಚಿ ಒಂದು ಕಾಟನ್ ಬಟ್ಟೆಯನ್ನಿಟ್ಟು ಅದ್ರ ಮೇಲೆ ಭಾರ ಏನಾದರೂ ಇಡಬೇಕು. ಮನೆಯಲ್ಲಿಯೇ ದಮ್ ಮಟನ್ ಬಿರಿಯಾನಿ ರೆಡಿ. ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಸಹ ಟ್ರೈ ಮಾಡಿ. Thank you for watching.